ಗಣೇಶರಿಗೆ ಪೂಜೆ ಹಾಗೂ ಮಹಾಮಂಗಳಾರತಿ ನಂತರ ಧ್ವಜಾರೋಹಣವನ್ನು ನೆರವೇರಿಸಿದರು. ಖ್ಯಾತ ನಿರ್ಮಾಪಕರು ಎಸ್ ಎ ಚಿನ್ನೇಗೌಡರವರ ಅಮೃತ ಹಸ್ತದಿಂದ ಇದೀಗ ಧ್ವಜಾರೋಹಣ ನೆರವೇರಿಸಿದ್ದಾರೆ.
ಈಗ ತಾನೇ ಧ್ವಜಾರೋಹಣವನ್ನು ನೆರವೇರಿಸಿದಂತಹ ಸನ್ಮಾನ್ಯ.
ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳ ಸಂಘ ಇವತ್ತು ಈ ಒಂದು ಗಾಂಧಿನಗರದ ರಾಜ್ಕುಮಾರ್ ಅವರಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ, ಪುಷ್ಪಾರ್ಚನೆ ಮಾಡುವುದರ ಮೂಲಕ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ತಡವಾಗಿ ಬಂದೆ, ಕಾರಣ ಈಗಾಗಲೇ ಮೂರು ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ. ಯಾವತ್ತು ಮೊದಲನೇದಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೆ, ಆದ್ರೆ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಬೇರೆ ಕಡೆ ಹೋಗಿದ್ದೆ. ಸ್ನೇಹಿತರೆ, ನಾವೆಲ್ಲ ರಾಜ್ಯೋತ್ಸವವನ್ನು ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಈ ನಾಡಿಗೆ, ಈ ಭಾಷೆಗೆ, ಈ ನೆಲ ಜಲಕ್ಕೆ ದುಡಿದಂತಹ ಮಹನೀಯರನ್ನ ನಾವೆಲ್ಲರೂ ಕೂಡ ಇವತ್ತು ನೆನಪು ಮಾಡ್ಕೋಬೇಕು. ಅವರಿಂದ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಉಳಿದಿದೆ. ಅದ್ರ ಜೊತೆಗೆ ಅದರಲ್ಲೂ ಈ ಒಂದು ಗಾಂಧಿನಗರ ಕ್ಷೇತ್ರ ಒಂದು ರೀತಿಯ ಪರವಾಸಿಗಳ ಕ್ಷೇತ್ರ ಆಗಿತ್ತು. ಎಲ್ಲ ಮಾರ್ವಾಡಿಗಳು ಸೇರ್ಕೊಂಡು ಇಲ್ಲಿ ಅವ್ರದೇ ಆದಂತ ಛಾಪನ್ನ ಮೂಡಿಸಿದ್ರು, ಅವರ ನಿಷ್ಠೆ ಆಗಿತ್ತು. ಈ ಉದ್ಯಾನವನವನ್ನ ಮಹಾವೀರ ಉದ್ಯಾನವನ, ಮಹಾವೀರ ನಗರ ಅಂತ ಹೇಳ್ಬಿಟ್ಟು ಕರಿಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ರು. ಅವತ್ತು ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅದಕ್ಕೆ ಕಡಿವಾಣ ಹಾಕಿ, ಇದು ಗಾಂಧಿನಗರ, ಅಚ್ಚ ಕನ್ನಡದ ನೆಲ, ಇಲ್ಲಿ ನಿಮ್ಮ ಭಾಷೆ ಬೆಳೆಯೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಅವತ್ತು ನಾವು ಹೋರಾಟವನ್ನು ಮಾಡಿದ್ದಕ್ಕೆ ಇವತ್ತು ಈ ಉದ್ಯಾನವನ ಉಳಿದಿದೆ, ಈ ಕರ್ನಾಟಕ ಉಳಿದಿದೆ, ಗಾಂಧಿನಗರ ಉಳಿದಿದೆ. ಹಾಗಾಗಿ ಸ್ನೇಹಿತರೆ, ಹೆಚ್ಚು ಮಾತನಾಡೋದಕ್ಕೆ ಬೇರೆ ಸಮಯ ಇದೆ, ಅದು ಮಾತಾಡ್ತೀನಿ. ಈಗ ಈ ರಾಜ್ಯೋತ್ಸವ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ನಾಡಿಗೆ, ಈ ಭಾಷೆಗೆ, ಈ ನೆಲ ಜಲಕ್ಕೆ ಅನ್ಯಾಯವಾದಾಗ ನಾವೆಲ್ಲರೂ ಸೇರಿ ಒಟ್ಟಾಗಿ ಹೋರಾಟ ಮಾಡುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಉಳಿದಿದ್ರೆ ನಮ್ಮಂತಹ ಕನ್ನಡ ಪರ ಹೋರಾಟಗಾರರಿಂದ, ಆ ಹೋರಾಟಗಾರರು ಇವತ್ತಿಲ್ಲದೆ ಇದ್ರೆ ಈ ಬೆಂಗಳೂರು ನಗರವನ್ನ ಹರಾಜಾಗ್ತಿದ್ರು. ಆದ್ರೆ ಇವತ್ತು ಆ ಒಂದು ಕೆಲಸವನ್ನ ಕರ್ನಾಟಕದಲ್ಲಿ ಕನ್ನಡ ಪರ ಹೋರಾಟಗಾರರು ಮಾಡಿದ್ದಾರೆ. ಸರ್ಕಾರ ಇದ್ರ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ತಾ ಇದೆ. ಅವ್ರು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರ್ತಿತ್ತು. ಅವರಿಂದ ಇವತ್ತು ನಾಡಿಗೆ ಅನ್ಯಾಯವಾಗಿದೆ. ಆದ್ರೂ ಕೂಡ ನಾವೆಲ್ಲ ಸೇರಿ ಒಟ್ಟಾಗಿ ಗಿರೀಶ್ ಗೌಡರು ಈ ಭಾಗದಲ್ಲಿ ಹಳೆಯ ಸ್ನೇಹಿತರನ್ನ ನೆನೆಸ್ಕೊಳ್ಳೋದ್ರ ಜೊತೆಗೆ ಸತ್ಯ ಮತ್ತಿನ್ನಿಬ್ಬರು ಯುವಕರು ಇವತ್ತು ನಮ್ಮ ಜೊತೆ ಇಲ್ಲ. ಅವರು ಈ ಒಂದು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಸಂಘವನ್ನ ಪ್ರಾರಂಭ ಮಾಡಿ ಇವತ್ತು ಅವರಿಲ್ಲ, ಅವ್ರ ಸ್ಥಾನದಲ್ಲಿ ಗಿರೀಶ್ ಗೌಡರು ನಿಂತ್ಕೊಂಡು ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೇದಾಗ್ಲಿ ಎಲ್ರಿಗೂ. ಮತ್ತೊಮ್ಮೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ,
ಇದು ಕರ್ಮಭೂಮಿ. ನಮ್ಮ ಇಡೀ ರಾಜ್ಯದ ಜನತೆಗೆ, ಪ್ರವಾಸಿಗರಿಗೆ, ಪ್ರವಾಸಿಗರು ಅಂದರೆ ಹಳ್ಳಿಗಳಿಂದ ಬರ್ತಕ್ಕಂಥವ್ರಿಗೆ ಹಿಂದೆ ತೋಟದಪ್ಪನ ಛತ್ರ, ಈ ರೀತಿ ಛತ್ರಗಳು, ಮಠಗಳಿತ್ತು. ಅದು ಕಡಿಮೆ ಆಗ್ತಾ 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 ಆ ಹೆಸರುವಾಸಿ ನಮ್ಮ ಈ ಜಾಗಕ್ಕೆ ಬಂದು ಇದನ್ನ ಬೆಳ್ಕೊಂಡು ಬಂದಂಥವ್ರು ಶ್ರೀಮತಿ ಪಾರ್ವತಮ್ಮ. ಬಹಳ ಎಂಬತ್ತ ಎಂಟು ಎಂಬತ್ತು ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ರು, ಅದಾಗ್ತಾ ಇದ್ರು. ಅವರು ಕಾಲವಾದ ಮೇಲೆ ಹದಿನಾರು ವರ್ಷ ಅಂತೇಳಿ ನಮ್ಮ ಎಂ ಎನ್ ಸತ್ಯ ಅಂತೇಳಿ ನಮ್ಮೆಲ್ಲರ ಸ್ನೇಹಿತ, ಅವನು ಪ್ರಾರಂಭ ಮಾಡ್ದ. ಅವನು ಈ ಎರಡು ವರ್ಷದ ಹಿಂದೆ ತೀರ್ಕೊಂಡಿದ್ರಿಂದ ಅದನ್ನು ನಿಲ್ಲಿಸಬಾರ್ದು ಅಂತೇಳಿ ಶ್ರೀಕಾಂತ್ ಶೆಟ್ಟಿ ಅವರು, ಪ್ರಭಾಕರ್ ಅವರು, ಆಂಜನಪ್ಪನವರು, ಪ್ರವೀಣ್ ಅವರು, ಮನು ಅವರು, ತ್ಯಾಗು ಅವರು, ಮಾರುತಿ ಅವರು, ಹಲವಾರು ನಮ್ಮ ಸ್ನೇಹಿತರೆಲ್ಲ ಸೇರಿ ಕಾರ್ಯಕ್ರಮವನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು ಅಂತೇಳಿ ಅಣ್ಣವ್ರ ಪ್ರತಿಮೆ ಇನ್ನು ಮುಂದಿನ ಜನ್ಮ ದಿನಾಚರಣೆಗೆ ಪುನೀತ್ ರಾಜ್ಕುಮಾರ್ ನಿಲ್ ನಿಂತಿರ್ತಕ್ಕಂಥ ಪ್ರತಿಮೆ ನಾನಾಣ ಮಾಡೋಕ್ಕೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ವಿಶೇಷ ಏನಪ್ಪಾ ಅಂತೇಳಿ ಇಲ್ಲಿ ಬರ್ತಕ್ಕಂಥವ್ರಿಗೆಲ್ಲರಿಗೂ ತಾಯಿ ಮಡಿಲು ಅಂತೇಳಿ ನಾನು ಭಾಳ ಸರಿ ಹೇಳಿದ್ದೀನಿ. ಇಲ್ದವ್ರಿಗೆ ಮತ್ತು ಆಶ್ರಯ ಇಲ್ದಿರ್ತಕ್ಕಂಥವ್ರಿಗೆ ಒಂದ್ ದಿವಸದ ಮಟ್ಟಿಗೆ ಉಳುಕ್ ಪ್ರತಿಭಟನೆಗಳಿಗೆ ಮಹಿಳೆಯರು ಬಂದಾಗ ಶೌಚಾಲಯದ ವ್ಯವಸ್ಥೆಗಳು ಮಾಡೋದು, ಊಟದ ವ್ಯವಸ್ಥೆಗಳನ್ನ ಮಾಡೋದು, ಉಳ್ಕೊಳ್ಳೋದ ವ್ಯವಸ್ಥೆಗಳನ್ನ ಮಾಡ್ತಕ್ಕಂಥದ್ದು ಮಾರುತಿ ಮತ್ತು ನಮ್ಮ ಶ್ರೀಕಾಂತ್ ಅವರು, ಪ್ರವೀಣ್ ಅವರು, ಆಂಜನಪ್ಪನವರೆಲ್ಲ ಮಾಡ್ತಾರೆ. ರೈತರ ಮಹಿಳೆಯರು ಅದು ಮತ್ತು ನಮ್ಮ ಆ, ಅಂಗನವಾಡಿ ಕಾರ್ಯಕರ್ತರು ಬಂದಾಗೆಲ್ಲ. ಅದಕ್ಕೋಸ್ಕರ ನಾನು ಇದನ್ನ ತಾಯಿ ಮಡಿಲು ಅಂತ ಹೇಳ್ತೀನಿ. ಸೊ ಎಲ್ಲ ಸ್ನೇಹಿತರು ಸೇರಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳ ಸಂಘವನ್ನು ಕಟ್ಕೊಂಡು ವರ್ಷಾನುಗಟ್ಟಲೆಯಿಂದ ಅನುದಾನವನ್ನ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮತ್ತು ಸಮಾಜ ಸೇವೆಯನ್ನ, ಹಸಿದು ಬಂದವರಿಗೆ ಅನ್ನವನ್ನು ನೀಡತಕ್ಕಂಥ ಒಂದು ತಾಣವನ್ನಾಗಿ ಮಾಡಿಕೊಂಡು, ಯಾಕಂದ್ರೆ ನಾವು ಹೇಳ್ಬಾರ್ದು, ಯಾಕಂದ್ರೆ ಪುನೀತ್ ರಾಜ್ಕುಮಾರ್ ಯಾವತ್ತೂ ಯಾವುದೇ ಸಹಾಯ ಮಾಡೋದು ಹೇಳ್ಕೊಂಡಿಲ್ಲ, ನಮಗೆ ಹೇಳ್ಕೊಳ್ಳೋದೇ ವಿಧಿ ಇಲ್ಲ ಅಷ್ಟೇ, ಬೇರೆ ವ್ಯತ್ಯಾಸ ಏನಿಲ್ಲ. ಅವ್ರು ಯಾವತ್ತು ಸಹಾಯ ಮಾಡಿದ್ರು ಯಾರಿಗೂ ಹೇಳ್ತಾ ಇರಲಿಲ್ಲ, ನಾವು ಹೇಳದೆ ವಿಧಿ ಇಲ್ಲ. ಹಾಗಾಗಿ ನಮ್ಮೆಲ್ಲ ಸ್ನೇಹಿತರ ಪರವಾಗಿ ಈ ರಾಜ್ಯೋತ್ಸವದ ಶುಭಾಶಯಗಳನ್ನು ತಮ್ಮ ಮಾಧ್ಯಮದವರು ತಮಗೂ ತಿಳಿಸ್ತಾ, ನಾಡಿನ ಜನತೆಗೂ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಇದನ್ನ ಮುಂದುವರಿಸ್ತಾ ಹಲವಾರು ವರ್ಷಗಳು ಈ ಭೂಮಿ ಇರೋವರೆಗೂ ನನ್ನ ಸ್ನೇಹಿತರು, ಅವ್ರ ಮಕ್ಕಳು, ಮೊಮ್ಮಕ್ಕಳೆಲ್ಲ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನನ್ನ ಮಕ್ಕಳು ಸಹ ಬರ್ತಾ ಇದ್ದಾರೆ, ನಮ್ಮ ತಮ್ಮನ ಮಗನ ಬಂದಿದ್ದಾನೆ. ಅವ್ರಿಗೆ ಯಾಕೆ ಈ ಸಂಸ್ಕೃತಿ ಮತ್ತು ಈ ಭಾಷೆ ಬಗ್ಗೆ ತೋರಿಸ್ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, ಮುಂದಿನ ಪೀಳಿಗೆಗೂ ಸಹ ಈ ಒಂದು ಸಂಸ್ಕೃತಿ ಬೆಳೆಸ್ಕೊಂಡು ಹೋಗ್ಲಿ, ಇದೆಲ್ಲ ಅವ್ರಿಗೂ ಗೊತ್ತಾಗ್ಲಿ. ಶಾಲೆ ಮತ್ತು ಮನೆ ಅಷ್ಟಿದ್ರೆ ಆಗೋದಿಲ್ಲ, ಮೊಬೈಲ್ ಹಿಡ್ಕೊಂಡು ಪಬ್ಜಿ ಆಡ್ಕೊಂಡು ಗೇಮ್ ಆಡ್ಕೊಂಡು ಕೂತ್ಕೊಂಡ್ರೆ ಸಂಸ್ಕೃತಿ ಮತ್ತು ಭಾಷೆ ಈ ನಾಡಿನ ಸಮಸ್ಯೆಗಳ ಬಗ್ಗೆ ನಿಮ್ಗೆ ಅರ್ಥ ಆಗೋದಿಲ್ಲ. ಹೊರಗಡೆ ಬನ್ನಿ, ಶಾಲೆಗೂ ಹೋಗಿ ಮೈದಾನಕ್ಕೆ ಹೋಗಿ ಆಟ ಆಡಿ ಹೊರಗಿನ ಜಗತ್ತಿನೆಲ್ಲ ಸ್ವಲ್ಪ ತಿಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಎಲ್ಲ ನಾವು ಯುವಕರಿಗೆ ಮತ್ತು ಮಕ್ಕಳಿಗೆ, ಶಾಲಾ ವಿದ್ಯಾರ್ಥಿಗಳಿಗೆ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ನಾನು ಈ ಈ ಮುಖಾಂತರ ತಮ್ಮ ಮುಖಾಂತರ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ತಾವೆಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮಾಧ್ಯಮದ ಎಲ್ಲ ಮಿತ್ರರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.